ಒಂದು ಬೆಳೆ ಬೆಳಿಬೇಕಾದ್ರೆ ರೈತ ಆಕಾಶ ನೋಡ್ತಾನೆ, ಭೂಮಿ ನೋಡ್ತಾನೆ, ಎಷ್ಟು ಕಷ್ಟಪಡಬೇಕು ಅಷ್ಟು ಕಷ್ಟಪಟ್ಟೆ ಬೆಳೆಸ್ತಾನೆ. ರೈತರಿಗೆ ರೈತರನ್ನ ದಯವಿಟ್ಟು ಕೇವಲ ಮಾಡಬೇಡಿ. ನಿಮ್ಗೆ ಎಷ್ಟಾಗುತ್ತೋ ರೈತರ ಹತ್ರ ಬಂದು ತಗೊಳ್ಳಿ ಎಲ್ಲ ಪದಾರ್ಥ ಅವ್ರ ಹತ್ರ. ಏನು ಗಂಡ ಹೆಂಡ್ತಿ ಒಂದು ಎಕರೆ ಆರಾಮಾಗಿ ಮೇಂಟೈನ್ ಮಾಡ್ಕೋಬೋದು, ಯಾವುದೇ ಹೆಲ್ಪರ್ ಸಹಾಯ ಇಲ್ಲದೆ. ಸರ್, ಇದು ನಮ್ಮ ಮನೆಯಲ್ಲಿ ಟಿ ವಿ ಇಲ್ಲ. ಉದ್ದೇಶ ಹೇಳ್ತೀನಿ ಕೇಳಿ ಸರ್. ಅದು ಹಿಂಗೆ ಎಳ್ಕೊಂಡು ಹೋಗ್ಬಿಡುತ್ತೆ ಅಂದರೆ ನಿಮಗೆ ಗೊತ್ತೇ ಆಗಲ್ಲ ಗಂಟೆಗಳು ಹೆಂಗೆ ಪಾಸ್ ಆಯಿತು ಅಂತ. ಸೊ ಅದೊಂಥರ ಮ್ಯಾಗ್ನೆಟ್ ಇದ್ದಂಗೆ, ನಿಮ್ಮ ಲೈಫ್ನ ಹಾಳು ಮಾಡೋಂಥ ಮ್ಯಾಗ್ನೆಟ್, ನಿಮ್ಮ ಟೈಮ್ನ ಹಾಳು ಮಾಡೋಂಥ ಮ್ಯಾಗ್ನೆಟು. ಟಿ ವಿ ಇರ್ಬೋದು, ಸ್ಮಾರ್ಟ್ಫೋನ್ಸ್ ಇರ್ಬೋದು, ದಯವಿಟ್ಟು ಅವಾಯ್ಡ್ ಮಾಡಿ. ಮಕ್ಳುಗಳಿಗಂತೂ ಫೋನ್ ಕೊಡೋದನ್ನ ದಯವಿಟ್ಟು ಅವಾಯ್ಡ್ ಮಾಡಿ, that smart phones.
ಆದ್ರೆ ಈ ಪರಿಸರ ಅನ್ನೋದು ಏನಿದೆಯಲ್ಲ, agriculture, ಅದರಲ್ಲೇ ಸಂಸ್ಕೃತಿ ಅನ್ನೋದಿದೆ, ತೋರಿಸುತ್ತೆ ನೋಡಿ ಸರ್. ಇದು ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ. Okay, I don't want to comment on any one here. ನನ್ನ ಒಪಿನಿಯನ್ ಏನು ಅಂತಂದ್ರೆ, ಈ ಫಾಸ್ಟ್ ಫುಡ್ ರೂಟ್ ಅಂತ ಏನಿದೆ ಅಲ್ಲ, ಈ ಮಕ್ಕಳು ಚಿಕ್ಕ ಮಕ್ಕಳಿಂದ ಶುರು ಆಗುತ್ತೆ ಸರ್. ಚಾಕ್ಲೇಟು, ಪಿಜ್ಜಾ, ಬರ್ಗರ್ಸ್ ಅಂತ ಹೇಳಿ ಈ ಕಡೆ ಏನು ಹೋಗ್ತಾರೆ, ಚೈನೀಸ್ ಫುಡ್ ಅಂತ ಹೇಳಿ ಗೋಬಿ ಮಂಚೂರಿ ಅಂತ ಅದು ಇದು ಅಂತ ಏನು ಹಿಂಗೆ ಹೋಗ್ತಾ ಇದಾರೆ, ಅದೇ ಸೈಡ್ ನೆಕ್ಸ್ಟ್ ಡೇ ಕರ್ಕೊಂಡು ಬರ್ತಾ ಇರ್ತಾರೆ ಹಾಸ್ಪಿಟಲ್ಗೆ. ನನ್ನ ಮಗನಿಗೆ ವಾಮಿಟ್ ಆಯಿತು, ನನ್ನ ಮಗನಿಗೆ ಇದು ಫುಡ್ ಪಾಯ್ಸನಿಂಗ್ ಆಗಿದೆ, ನನ್ನ ಮಗ ಹುಷಾರ್ ತಪ್ಪಿದ್ದಾನೆ, ನನ್ನ ಮಗನಿಗೆ ಅಲರ್ಜಿ ಆಗಿದೆ ಅಂತ ಹೇಳಿ ಕರ್ಕೊಂಡು ಬರ್ತಾ ಇರ್ತಾರೆ. ಸೊ ನಾನು ಹೇಳೋದೇನು ಅಂತಂದರೆ, ಯಾಕೆ ಸಿ ಫಾಸ್ಟ್ ಫುಡ್ ಹಿಂದೆ ಬಿದ್ದು ನಿಮ್ಮ ಲೈಫ್ ಸ್ಟೈಲ್ನ ನೀವೇ ಯಾಕೆ ಹಾಳು ಮಾಡ್ಕೊಳ್ತಾ ಇದ್ದೀರಾ? ರೈತರ ಹತ್ರ ತುಂಬಾನೇ, ಅಂದರೆ ಎಷ್ಟೊಂದು ಜನ ಎಲ್ಲ ಥರ ವೆರೈಟಿ ಇದನ್ನ ಕ್ರಾಪ್ಸ್ನ ಬೆಳೆದಿರ್ತಾರೆ. ಹೋಗಿ ನಿಮಗೆ ಅಲ್ಲಿ ತಗೊಳ್ಳೋದಕ್ಕೆ ಕಷ್ಟ ಆಗ್ತದೆ, ನಮ್ಮ ಊರುಗಳಲ್ಲಿ ಎಲ್ಲೂ ಸಿಗ್ತಲ್ಲ ಅಂದರೆ at least week weekly once ಅಂತ ಏನು ಪ್ಲ್ಯಾನ್ ಮಾಡ್ತೀರಾ, ಎವ್ರಿ ಸಂಡೇಸೋ ಸ್ಯಾಟರ್ಡೇಸೋ ನೀವು ಸುತ್ತಮುತ್ತ ಹುಡುಕಿದ್ರೆ ಗೂಗಲಲ್ಲಿ ಎಷ್ಟೊಂದು ಫಾರ್ಮ್ಸ್ ಇದೆ, ಆರ್ಗ್ಯಾನಿಕ್ ಫಾರ್ಮ್ಸ್ ಅಂತನೋ, natural ಫಾರ್ಮ್ಸ್ ಅಂತನೋ, ಅಥವಾ ಫಾರ್ಮರ್ಸಿಂದ direct to like from farmers direct to customers ಅಂತ ಎಲ್ಲ ಎಷ್ಟೊಂದು ಕಡೆ ನಾನು ಬೋರ್ಡ್ಸ್ ನೋಡಿದ್ದೀನಿ.
Week ವೀಕೆಂಡ್ಸಲ್ಲಿ ಒನ್ ಡೇ ಸರ್ ಇದು ಒಂದು ಕೆಲಸ ಮಾಡ್ಬೋದು. ಸಿಟಿನಲ್ಲಿ
ಮಕ್ಕಳನ್ನ ಮಾ ಮಾಲ್ಸ್ಗೆ ಕರ್ಕೊಂಡು ಹೋಗೋ ಬದಲು ಈ ಥರ ಫಾರ್ಮರ್ಸ್ಗೆ ಫಾರ್ಮರ್ಸ್ ಹತ್ರ ಕರ್ಕೊಂಡು ಬನ್ನಿ, ತೋರಿಸಿ.
ಹಳ್ಳಿಗಳು ಯಾರ್ಯಾರಿಗೆ ಹತ್ರ ಇದೆ, ಒಂದು ಐವತ್ತು ಕಿಲೋಮೀಟ್ರು ಅರವತ್ತು ಕಿಲೋಮೀಟ್ರು ಅವರ ಜಾಗದಿಂದ ಆ ರೇಡಿಯಸ್ನಲ್ಲಿ ಇರುವಂಥ ಹಳ್ಳಿಗಳಿಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದು. ಮತ್ತು ಆ ರೈತರುಗಳು ಯಾರು ಇದ್ದಾರೆ ಅವ್ರ ತೋಟಕ್ಕೆ ಮಕ್ಳುಗಳನ್ನ ಕರ್ಕೊಂಡು ಹೋಗೋದಿರ್ಬೋದು, ಅಥವಾ ರೈತರುಗಳ ಹತ್ರ ಅವ್ರು ಏನು ಬೆಳೆದಿದ್ದಾರೆ ಡೈರೆಕ್ಟ್ ನೀವು ಅಂಗಡಿಗಳಲ್ಲಿ ಹೋಗ್ತೀರಾ, ಮಾಲಲ್ಲಿ ಹೋಗ್ತೀರಾ, ಪರ್ಚೇಸ್ ಮಾಡ್ತೀರಾ, ಒಂದು ವಾರಕ್ಕಾಗೋಷ್ಟು ತೊಗೊಂಡೋಗಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀರಾ. ಸೊ ಅದನ್ನು ಮಾಡಬೇಡಿ, ಡೈರೆಕ್ಟ್ ರೈತರ ಹತ್ರ ಹೋಗಿ ನಿಮಗೆ ಹೊರಗಡೆ ಎಷ್ಟು ಸಿಗುತ್ತೋ ಅದಕ್ಕಿಂತ ಹತ್ತು ರೂಪಾಯಿ ಕಮ್ಮಿ ಕೊಟ್ಟರು ರೈತರು ನಿಜವಾಗ್ಲೂ ಖಂಡಿತ ನಿಮ್ಗೆ ಏನು ಬೇಕೋ ಅವ್ರ ಹತ್ರ ಏನು ಅವೈಲಬಲ್ ಇದೆಯೋ, ಫ್ರೂಟ್ಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಬೇರೆ ಏನು ಅವರು ಬೆಳೆದಿದ್ದಾರೆ ಅದಿರ್ಬೋದು, ಸಿಗುತ್ತೆ. ಡೈರೆಕ್ಟಾಗಿ ರೈತರ ಹತ್ರ ಪರ್ಚೇಸ್ ಮಾಡಿ. ಸೊ ನೀವು ರೈತರ ಹತ್ರ ಪರ್ಚೇಸ್ ಮಾಡೋದ್ರಿಂದ ರೈತರಿಗೆ ಒಂದು ಹೊಸ ಉತ್ಸಾಹ ಬರುತ್ತೆ. ರೈತರು ಹೋಗಿ ಮೂರನೇ ದಲ್ಲಾಳಿ ಕಡೆಯಿಂದ ಅವರು ಕಮ್ಮಿ ರೇಟಿಗೆ ಮಾರೋದು ಬದಲು, ನೀವು ದಲ್ಲಾಳಿ ಕಡೆಯಿಂದ ಜಾಸ್ತಿ ರೇಟಿಗೆ ತೊಗೊಳೋದು ಬದಲು ನೀವೇ ಡೈರೆಕ್ಟ್ ಇದೊಂದು ದಯವಿಟ್ಟು ಎಲ್ಲರೂ ಮಾಡೋದಕ್ಕೆ ಒಂದು ಟ್ರೈ ಮಾಡಿ.
ಹೌದು
ನಿಮ್ಮ ಆದಷ್ಟು ನಿಮ್ಮ ಹತ್ರದಲ್ಲಿ ಯಾರೋ ರೈತರಿದ್ದಾರೆ, ಅವ್ರು ಏನು ಬೆಳೀತಾರೆ ಅದನ್ನು ಅವ್ರ ಹತ್ರ ಸೀದಾ ಹೋಗಿ ಡೈರೆಕ್ಟ್ ಪರ್ಚೇಸ್ ಮಾಡೋದಕ್ಕೆ ಪರ್ಚೇಸ್ ಮಾಡಿ. ರೈತ ರೈತರಿಗೂ ಒಂದು ಅನುಕೂಲ ಆಗುತ್ತೆ, ನಿಮಗೂ ಒಳ್ಳೆಯದು ಸಿಗುತ್ತೆ ಅನ್ನೋ ಅವಕಾಶ ಇದೆ.
ಸರ್, ರೈತರು ಅಂದ್ರೇನೆ ಪ್ಯೂರ್ ಆಯ್ತಾ. ಅವರು ಎಷ್ಟು ಮನ್ಸಲ್ಲಿ ಯಾವುದೇ ಒಂಥರ ಕಲ್ಮಶ ಇಟ್ಕೊಳ್ಳದೆ ಬೆಳೆಯೋ ಅಂತ ಒಂದು ಪದಾರ್ಥ ಸರ್ ಅದು. ಒಂದು ಗಿಡನ ಎಷ್ಟು ಆರೈಕೆ ಮಾಡ್ತಾ ಇರ್ತಾರೆ ರೈತರು ಅಂತಂದ್ರೆ, ತನ್ನ ತಾಯಿ, ತನ್ನ ಹೆಂಡತಿ, ತನ್ನ ಮಕ್ಕಳಿಗೆ ಯಾವ ತರ ನೋಡ್ಕೊಳ್ತಾರೋ ಆ ಗಿಡನ ಕೂಡ ಅದೇ ತರ ನೋಡ್ಕೊಳ್ತಾ ಇರ್ತಾರೆ. ಸೊ ರೈತರನ್ನ ಯಾವುದೇ ತರಕ್ಕೂ ಕೇವಲವಾಗಿ ನೋಡಬೇಡಿ. ರೈತರಂದ್ರೆ ಕೇವಲ ಅಲ್ಲ, ರೈತರಂದ್ರೆ ಈ ಪ್ರಪಂಚಕ್ಕೆ ರೈತರಿಲ್ಲ ಅಂತಂದಿದ್ರೆ ನಿಮ್ಗೆ ಯಾರಿಗೂ ಏನು ಸಿಗ್ತಾ ಇರಲಿಲ್ಲ. ಇವತ್ತೇನ್ ಪಿಜ್ಜಾ ಬರ್ಗರ್ ಅಂತ ಓಡ್ತಾ ಇದ್ದೀರಾ, ವೆಸ್ಟರ್ನ್ ಕಂಟ್ರೀಸ್ನ ಫುಡ್ನ ಅಡಾಪ್ಟ್ ಮಾಡ್ಕೊಳ್ತಾ ಇದ್ದೀರಾ. ಸೊ
ನಮ್ಮ ದೇಶ ಬಂದು ಕೃಷಿ ಆಧಾರಿತ ದೇಶ. ಕೃಷಿನೇ ನಮ್ಮ ದೇಶದ ಬೆನ್ನೆಲುಬು.
ಹೌದು,
ಆದರೆ ಇವತ್ತಿನ ಎಷ್ಟೋ ಜನ ಮಕ್ಕಳಿಗೆ ರಾಗಿ ಎಲ್ಲಿ ಬೆಳೆಯುತ್ತೆ, ಭತ್ತ ಎಲ್ಲಿ ಬೆಳೆಯುತ್ತೆ, ಯಾವ ಊಟ ಎಲ್ಲಿಂದ ಬರುತ್ತೆ, ಎಲ್ಲಿಂದ ಸಿಗುತ್ತೆ, ಏ ಯಾರು ಬೆಳೀತಾರೆ ಅನ್ನೋದು ಕೂಡ ಗೊತ್ತಿಲ್ಲ ಸರ್.
ಭತ್ತ ಎಲ್ಲಿ ಬೆಳೆಯುತ್ತೆ, ಹೌದು.
ಎಲ್ಲದರಲ್ಲೂ ಹೆಂಗೆ ತೋರಿಸ್ತಾರೆ ಅಂದ್ರೆ, ರೈತ ಒಬ್ಬ ಒಂದು ಅರ್ಧೋಗಿರೋ ಬಟ್ಟೆ, ಒಂದು ಅರ್ಧೋಗಿರೋ ಚಡ್ಡಿ ಹಾಕ್ಕೊಂಡು ಓಡಾಡ್ತಾ ಇರ್ತಾನೆ ಅಂತ ಎಲ್ಲ ಕಡೆ ಅದೇ ಥರ. No, that's not real.
No, they are official official ಆಗಿರುವಂತ ರೈತರು ಕೂಡ ಇದ್ದಾರೆ ಸರ್.
ಎಲ್ಲ ರೈತರು ಅಂದರೆ ಆ ಥರ ಬಡವ ನಿರ್ಗತಿಕ ಆ ಥರ ಇಲ್ಲ ಸರ್.
ಹೌದು,
ರೈತರು ಎಲ್ರಿಗೂ ಅನ್ನ ಕೊಡೋರು, ರೈತರೇ ಗ್ರೇಟ್. ನಮ್ಮ ದೇಶದಲ್ಲಿ ಒಂದು ವಿಪರ್ಯಾಸ ಏನಾಗಿದೆ ಅಂದರೆ, ರೈತರಿಗೆ ಅವ್ರಿಗೇನು ಮಾನ್ಯತೆ ಸಿಗಬೇಕು ಅದು ಸಿಗ್ತಾ ಇಲ್ಲ.
ಅದು ಸಿಗ್ತಾ ಇಲ್ಲ.
ಖಂಡಿತ ಇದ್ರ ಬಗ್ಗೆ ದೊಡ್ಡವರು ಯೋಚನೆ ಮಾಡಬೇಕು, ಯಾರ್ಯಾರು ಯೋಚನೆ ಮಾಡಬೇಕು ಅದೆಲ್ಲ ಮಾಡಬೇಕು. ಬಿಡಿ, ಅದು ಬೇಡ. ನಮ್ಮ ನೀ ಯಾರು ರೈತರ ಹತ್ರ ಸಂಪರ್ಕ ಸಾಧಿಸೋಕ್ಕಾಗುತ್ತೋ ದಯವಿಟ್ಟು ನಿಮ್ಗೆ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಅವ್ರ ರೈತರುಗಳ ತೋಟಗಳಿಗೆ ಹೋಗಿ ಅವ್ರು ಏನೇನು ಬೆಳೀತಾರೆ, ಹೆಂಗೆ ಬೆಳೀತಾರೆ ಅದನ್ನು ತಮ್ಮ ಮಕ್ಕಳಿಗೆ ತೋರಿಸಿ.
ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬನ್ನಿ, ಹೌದು ತೋರಿಸಿ. ವೀಕೆಂಡ್ ಅಂತ ಒಂದು ಪ್ಲಾನ್ ಮಾಡ್ಕೊಳ್ಳಿ, ಒಂದು ಅರ್ಧ ಗಂಟೆ ನಿಮ್ಮ ಮಕ್ಕಳನ್ನ ಕರ್ಕೊಂಬಂದು ನಿಮ್ಮ ಮಣ್ಣಿಗೆ ಬಿಡಿ, ಮಣ್ಣಲ್ಲಿ ಆಟ ಆಡ್ಲಿ, ಅವ್ರ ಗಿಡಗಳು ಹಾಕಕ್ಕೆ ಬರ್ಬೇಕಾದ್ರೆ.
ಅವರು ಒಂದು ಗಿಡಗಳು ಹಾಕಕ್ಕೆ ಹೇಳಿ, ರೈತರ ಜೊತೆ ಬಿಡಿ. ನಿಮಗೆ ಸ್ವಂತ ಜಮೀನಿಲ್ಲ, ನಾವೇನು ವ್ಯವಸಾಯ ಮಾಡಲ್ಲ, ಆ ಥರ ಎಲ್ಲ ಬೇಡ.
ಹೌದು, ರೈತರು, ಹೌದು ಸರ್, ರೈತರ ಹತ್ರ ಬಂದು ನೀವು ಒಂದು ಕೊಂಡ್ಕೊಂಡು ಹೋಗೋದು ಅದೊಂಥರ ಆದ್ರೆ, ಒಂದು ಗಿಡ ತಗೊಂಡ್ ಬನ್ನಿ, ನಿಮ್ ಕೈಲಾದಷ್ಟು ಒಂದು ಗಿಡ ತಗೊಂಬನ್ನಿ, ಅದನ್ನ ಹಾಕ್ಸಿ ನಿಮ್ಮ ಮಕ್ಳ ಹತ್ರ. ಅದನ್ನ ನೀವೇ ಬಂದು ಹಾಕಿ ಒಂದು ಗಿಡನ, ಅದು ಕೊಡೋ ಅಂತ ಹಣ್ಣು ನೆಕ್ಸ್ಟ್ ನಿಮ್ ನೀವು ಅದಕ್ಕೊಂದು ಹೆಸರಿಟ್ಟು ಹೋಗಿರ್ತೀರಾ, ಆ ಹೆಸರು ಕಂಟಿನ್ಯೂ ಆಗ್ತಾ ಇರುತ್ತೆ. ಅದನ್ನ ಅಷ್ಟೇ ಚೆನ್ನಾಗಿ ಅಷ್ಟೇ ಕೇರ್ಫುಲ್ ಆಗಿ ನೋಡ್ಕೊಳ್ತಾ ಇರ್ತಾರೆ. ನೆಕ್ಸ್ಟ್ ನೀವು ಬಂದಾಗ ಪ್ರತಿ ಸತಿ ನೀವು ಬಂದಾಗ ಅದಕ್ಕೆ ಆರೈಕೆ ಮಾಡಿ, ಅದಕ್ಕೆ ಗೊಬ್ಬರ ಹಾಕ್ತಿರೋ, ಅದಕ್ಕೆ ನೀರು ಹಾಕ್ತಿರೋ, ಏನ್ ಮಾಡ್ತಿರೋ ಮಾಡಿ. ಬಂದಾಗ ನಿಮ್ಗೆ ಖುಷಿ ಆಗ್ತಾ ಇರುತ್ತೆ, ನನ್ ಗಿಡ ನೋಡಪ್ಪ ಎಷ್ಟು ಸಮೃದ್ಧವಾಗಿ ಬೆಳೀತಾ ಇದೆ ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ. ಸೊ ಇದೆಲ್ಲ ಒಂಥರ ಆ ಮಗುಗೆ ಕೊಡ್ತಾ ಇರೋಂಥ ಖುಷಿ. ಮಾಲ್ಸ್ ಅಲ್ಲಿ ಮಾತ್ರ ಅಲ್ಲ ಸರ್ ಖುಷಿ ಅನ್ನೋದು, ಈ ತರ ಕೂಡ ಖುಷಿನ ಕಾಣ್ಬೋದು.
ಪ್ರಕೃತಿನಲ್ಲಿ ಸಿಗೋ ಖುಷಿ ಎಲ್ಲೂ ಸಿಗೋಲ್ಲ. ಮತ್ತು ಮೊಬೈಲ್ಸ್ ಮಕ್ಳುಗಳಿಗೆ ಇವಾಗ ಹೆಂಗಿದೆ ಅಂದರೆ, ಈಗ ಒಂದು ವರ್ಷ ಇರಲಿ, ಆರು ತಿಂಗಳಿರಲಿ, ಮಕ್ಳುಗಳ ಕೈನಲ್ಲಿ ಸ್ಮಾರ್ಟ್ಫೋನ್.
ಹೌದು,
ಯಾರನ್ನೇ ನೋಡಿ ಸ್ಮಾರ್ಟ್ಫೋನ್ ಇಟ್ಕೊಂಡು. ಸರ್, ಇದು ನಮ್ಮ ಮನೆಯಲ್ಲಿ ಟಿ ವಿ ಇಲ್ಲ. ಉದ್ದೇಶ ಹೇಳ್ತೀನಿ ಕೇಳಿ. ನಾವು ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಮಧ್ಯದಲ್ಲಿ ನಾನು ತಿಂಡಿ ತಿನ್ನೋಕೆ ಮನೆ ಒಳಗೆ ಬರ್ತೀನಿ, ಟಿ ವಿ ಆನ್ ಆಗಿರುತ್ತೆ, ಟಿ ವಿ ಮುಂದೆ ಕೂತ್ಕೊಂಡು ತಿಂಡಿ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಒನ್ ಅವರ್ ಆಗ್ಬೋದು, ಎರಡು ಅವರ್ ಆಗ್ಬೋದು ನಾನು ತಿಂಡಿ ತಿನ್ನೋದು. ಅದು ಮ ಟಿ ವಿ ನೋಡ್ಕೊಂಡು ತಿಂತಾ ಇರ್ತೀನಿ ಅಂದರೆ ತಿಂತಾನೇ ಇರ್ತೀನಿ, ಆಯಿತಾ. ಅದಾದಮೇಲೆ ನಾನು ತಿಂಡಿ ತಿಂದಮೇಲೆ ಎದ್ದೋಗ್ಬೇಕಂದ್ರೆ ನಂಗೆ ಮನ್ಸು ಬರಲ್ಲ. ಒಂದು ಸೀರಿಯಲ್ ಆಯಿತಾ, ಇನ್ನೊಂದು ಸೀರಿಯಲ್ಲ, ಅಥವಾ ಇನ್ನೊಂದು ಪ್ರೋಗ್ರಾಮ್ ಆದಮೇಲೆ ಇನ್ನೊಂದು ಪ್ರೋಗ್ರಾಮು.
ಇದಾಗ್ಲಿ ಇದಾಗ್ಲಿ.
ಸರ್, ಅದು ಹಿಂಗೆ ಎಳ್ಕೊಂಡು ಹೋಗ್ಬಿಡುತ್ತೆ ಅಂದರೆ ನಿಮಗೆ ಗೊತ್ತೇ ಆಗಲ್ಲ ಗಂಟೆಗಳು ಹೆಂಗೆ ಪಾಸ್ ಆಯಿತು ಅಂತ. ಸೊ ಅದೊಂಥರ ಮ್ಯಾಗ್ನೆಟ್ ಇದ್ದಂಗೆ, ನಿಮ್ಮ ಲೈಫ್ನ ಹಾಳು ಮಾಡೋಂಥ ಮ್ಯಾಗ್ನೆಟ್, ನಿಮ್ಮ ಟೈಮ್ನ ಹಾಳು ಮಾಡೋಂಥ ಮ್ಯಾಗ್ನೆಟು. ಟಿ ವಿ ಇರ್ಬೋದು, ಸ್ಮಾರ್ಟ್ಫೋನ್ಸ್ ಇರ್ಬೋದು. ದಯವಿಟ್ಟು ಅವಾಯ್ಡ್ ಮಾಡಿ. ಮಕ್ಳುಗಳಿಗಂತೂ ಫೋನ್ ಕೊಡೋದನ್ನ ದಯವಿಟ್ಟು ಅವಾಯ್ಡ್ ಮಾಡಿ, that too smart phones. Okay, ಫ್ಯೂಚರಲ್ಲಿ ಅವ್ರಿಗೆ ಕಣ್ಣು ಕಾಣಿಸೋದೆ ಕಾಣಿಸಲ್ಲ. ಎಂಟು ವರ್ಷ ಹತ್ತು ವರ್ಷ ಮಕ್ಕಳಿಗೆ ಗ್ಲಾಸ್ ಹಾಕ್ತಾಯಿದ್ದಾರೆ. ಕಾರಣ ನಿಮ್ಮ ಫೋನು, ನಿಮ್ಮ ಟಿ ವಿ. ದಯವಿಟ್ಟು ಟಿ ವಿ ಫೋನು ಮಕ್ಕಳಿಗೆ ಆದಷ್ಟು ಕಮ್ಮಿ ಯೂಸ್ ಮಾಡಿಸಿ.
ಆ ರೇಡಿಯೇಷನ್ಸ್ ಏನಿದೆ, ಮೊಬೈಲ್ ಫೋನ್ನ ರೇಡಿಯೇಷನ್ಸ್ ಆ ಮಕ್ಕಳಿಗೆ ಬ್ರೈನ್ ತನಕನೂ ತಲುಪ್ತಾ ಇರುತ್ತೆ.
ಯೂಸ್
ಆ ರೇಡಿಯೇಷನ್ಸ್ ಇಂದ ಮಕ್ಕಳು ಸಿಕ್ಕಾಪಟ್ಟೆ ಡಿ ಇದಕ್ಕೆ ಹೋಗ್ತಾರೆ, ಡಿಸ್ಟರ್ಬ್ ಆಗ್ತಾ ಇರ್ತಾರೆ. ನಮಗೆ ಗೊತ್ತಿರಲ್ಲ ಸರ್, ಎಷ್ಟೊಂದು ವಿಷಯ ಗೊತ್ತಿರಲ್ಲ.
ಸರ್, ಎಲ್ಲರೂ ಈ ಈ ಮದ್ಯಪಾನ ಮಾಡೋದೇ ಆಗಲಿ ಅಥವಾ ಈ ಡ್ರಗ್ಸ್ ಎಲ್ಲ ಏನು ಹೇಳ್ತಾರೆ ಅದನ್ನು ತೊಗೊಳ್ಳೋದು ಒಂದೇ ನಶ ಅಲ್ಲ, ಮೊಬೈಲ್ ಕೂಡ ಅದಕ್ಕಿಂತ ಹೆಚ್ಚಿನ ನಶ.
ಬ್ರೈನ್ ಹ್ಯಾಮರೇಜ್ ತನಕನೂ ಹೋಗುತ್ತೆ ಒಂದೊಂದು ಸತಿ.
ಅದು ಮಕ್ಕಳುಗಳಿಗೆ ಕೊಡೋದು ತುಂಬ ಅಪಾಯಕಾರಿ. ಮೊನ್ನೆ ಒಂದು ಸರ್ವೇನಲ್ಲಿ ತೋರಿಸಿದೆ, ಐದರಿಂದ ಆರು ವರ್ಷ ಮ ಒಳಗಡೆ ಇರೋಂಥ ಮಕ್ಕಳುಗಳು ಎರಡು ಅವರ್ ಮೊಬೈಲ್ ಕೊಟ್ಟಿಲ್ಲ ಅಂದರೆ ಮನೆಯಲ್ಲಿ ಏನೇನು ಮಾಡ್ಬೋದು ಅಂತ ಒಂದು ವಿಡಿಯೋ ಬಂದಿದೆ. ಅದನ್ನು ನೋಡಿದ್ರೆ ಭಯ ಆಗುತ್ತೆ, ಮುಂದಿನ ಫ್ಯೂಚರ್ ಮಕ್ಳುಗಳ್ದು ಏನಾಗುತ್ತೆ ಸರ್. ಬ್ರೈನ್ ವರ್ಕ್ ಆಗೋದು ನಿಂತೋಗುತ್ತೆ ಸ್ವಲ್ಪ ಟೈಮ್ ಆದಮೇಲೆ. ಮೊಬೈಲ್ ಇಲ್ಲ ಅಂದರೆ ಅವ್ರಿಗೇನು ಕೈ ಕಾಲು ಕೂಡ ಆಡಲ್ಲ, ಏನಿಲ್ಲ, ಆ ಥರ ನಿಂತೋಗ್ಬಿಡುತ್ತೆ. ಸೊ ನಿಮ್ಮ ಮಕ್ಕಳನ್ನ ನೀವೇ ಹಾಳು ಮಾಡ್ತಾ ಇದ್ದೀರಾ. ನಿಮಗೆ ಖುಷಿ, ಏ ನನ್ನ ಮಗ ಮೊಬೈಲಲ್ಲಿ ಆಗಲೇ ಗೇಮ್ಸ್ ಆಡ್ತಾನೆ, ನನ್ನ ಮಗ ಆಗಲೇ ವಿಡಿಯೋ ನೋಡ್ತಾನೆ, ಕಾರ್ಟೂನ್ ನೋಡ್ತಾನೆ ಮೊಬೈಲಲ್ಲಿ ಹಾಕೊಂಡಂತ ಅತಿ ಗರ್ವದಿಂದ ಹೇಳ್ಕೊಳ್ತೀರಾ. ಈ ಗರ್ವ ಒಳ್ಳೆಯ ಗರ್ವ ಅಲ್ಲ. ದಯವಿಟ್ಟು ಮಕ್ಕಳುಗಳಿಗೆ ಮೊಬೈಲ್ನ ಅವಾಯ್ಡ್ ಮಾಡಿ.
ನಾವೇ ಕೊಟ್ಟು ನಾವೇ ಮಕ್ಕಳಿಗೆ ಕಾಯಿಲೆ ತಂದು ಕೊಡ್ತಾ ಇದೀವಿ ಸರ್.
ಪ್ರಕೃತಿನ ತೋರಿಸಿ, ಪ್ರಕೃತಿ ತೋರಿಸಿ ಮಕ್ಕಳುಗಳಿಗೆ. ಒಂದು ಗಿಡ ಹೆಂಗೆ ಬೆಳೆಯುತ್ತೆ, ಆ ಒಂದು ಗಿಡ ಬೆಳೆಸೋದು ಎಷ್ಟು ಕಷ್ಟ ಇದೆ. ಅನ್ನ ಬಿಸಾಕ್ತಾರೆ ಎಷ್ಟೋ ಜನ, ಅರ್ಧ ತಿಂದು ಅರ್ಧ ಬಿಸಾಕ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ. ಅದರಿಂದ ರೈತರ ಪರಿಶ್ರಮ ತುಂಬಾ ಇದೆ, ತುಂಬ ಅಂದರೆ ತುಂಬ ಇದೆ. ಒಂದು ಬೆಳೆ ಬೆಳಿಬೇಕಾದ್ರೆ ರೈತ ಆಕಾಶ ನೋಡ್ತಾನೆ, ಭೂಮಿ ನೋಡ್ತಾನೆ, ಎಷ್ಟು ಕಷ್ಟಪಡಬೇಕು ಅಷ್ಟು ಕಷ್ಟಪಟ್ಟೆ ಬೆಳೆಸ್ತಾನೆ. ರೈತರಿಗೆ ರೈತರನ್ನ ದಯವಿಟ್ಟು ಕೇವಲ ಮಾಡಬೇಡಿ. ನಿಮ್ಗೆ ಎಷ್ಟಾಗುತ್ತೋ ರೈತರ ಹತ್ರ ಬಂದು ತಗೊಳ್ಳಿ. ಎಲ್ಲ ಪದಾರ್ಥ ಅವ್ರ ಹತ್ರ ಏನು ಸಿಗುತ್ತೋ ರೈತರ ಹತ್ರನೇ ಡೈರೆಕ್ಟಾಗಿ ತಗೊಳ್ಳಿ.
ಇಂದಿನ ದಿನಗಳಲ್ಲಿ ತುಂಬಾನೇ ನೋಡ್ತಾ ಇದೀವಿ ನಾವು, ಅಂದರೆ ಯುವಕರು ಒಂದು ಮೂವತ್ತು ಮೂವತ್ತೈದು ವರ್ಷದಲ್ಲಿ ಇರೋ ಅಂಥವ್ರಿಗೆ ತುಂಬಾನೇ ಹಾರ್ಟ್ ಅಟ್ಯಾಕ್ಸ್ ಬರೋದು, ಟೆನ್ಷನ್ ಜಾಸ್ತಿ, ಬಿ ಪಿ ಶುಗರ್ ಬರೋದು, ಕ್ಯಾನ್ಸರ್ಸ್. ಎಷ್ಟು ಜನಕ್ಕೆ ಕ್ಯಾನ್ಸರ್ಸ್ ಇಲ್ಲ ಇವಾಗ? ಯಾವುದೇ ಥರದಲ್ಲಿ ಒಂದು ಕ್ಯಾನ್ಸರ್ನ ಕಂಡುಹಿಡಿತಾನೆ ಇದ್ದಾರೆ, ನೋಡ್ತಾನೆ ಇದ್ದಾರೆ. ಅವ್ರು ತಿನ್ನೋ ಆಹಾರ ಆಗಿರ್ಬೋದು, ಅವರು ಬಾಳ್ತಾರೋಂಥ ಪದ್ಧತಿ ಅಂದರೆ ಅವ್ರ ಲಿವಿಂಗ್ ಸ್ಟೈಲ್ ಆಗಿರ್ಬೋದು, ಎಲ್ಲನೂ ಜಾಸ್ತಿ ಅನಾರೋಗ್ಯಕ್ಕೆ ತರ್ಕೊಂಡು ಕರ್ಕೊಂಡೋಗಿ ಬಿಡ್ತಾ ಇದೆ ಸರ್. ಆ್ಯಕ್ಚುಲಿ ಏನಾಗಿದೆ ಅಂದರೆ ಮೂವತ್ತು ಸಾವಿರ ಸಂಪಾದನೆ ಮಾಡ್ತಾರೆ, ಬಟ್ ಆ ಮೂವತ್ತು ಸಾವಿರ ಅವ್ರಿಗೆ ಸಾಕಾಗೋದಿಲ್ಲ. Because ಅವ್ರು ಬೇರೆ ಥರ ನೋಡ್ತಾ ಇರ್ತಾರೆ ಲೈಫ್ನ. ಇವಾಗ ಒಂದು ಫ್ಯಾಮಿಲಿ ಮೆನ್ ಆದರೆ ಮಗುನ ಕರ್ಕೊಂಡು ಹೋಗ್ಬೇಕು, ಆಚೆ ಓಡಾಡ್ಸ್ಕೊಂಡ್ ಬರ್ಬೇಕು, ಒಬ್ಬನೇ ಮಗು ಇರುತ್ತೆ, ಆ ಮಗುನ ಕರ್ಕೊಂಡು ಹೋಗ್ಬೇಕು ಆಚೆ, ಅದಕ್ಕೆ ತಿನ್ನಿಸ್ಬೇಕು, ಆಟ ಆಡಿಸ್ಬೇಕು ಅನ್ನೋದು ಆಸೆ ಇರುತ್ತೆ. ಸಾಕಾಗಲ್ಲ ಬರೋ ಸಂಬಳನ. ಅವಾಗ ಏನ್ ಮಾಡ್ತಾರೆ, ಲೋನ್ ತಗೊಳ್ಳೋದು ಅಥವಾ ಇದು ಕ್ರೆಡಿಟ್ ಕಾರ್ಡ್ ತಗೊಳ್ಳೋದು, ಈ ತರ ಮಾಡ್ಕೊಳ್ತಾರೆ. ಆ ಸ್ಟ್ರೆಸ್ ಹೆಂಗ್ ಹೋಗುತ್ತೆ ಅಂದ್ರೆ ಹಿಂಗ್ ಬೆಳ್ಕೊಂಡು ಹೋಗುತ್ತೆ. ಸೊ ಅದು ಬೆಳ್ಕೊಂಡು ಹೋದಾಗ ಏನಾಗುತ್ತೆ, ಅವನು ಇನ್ನೂ ಸ್ವಲ್ಪ ದುಡಿದ್ರೆ ಸಾಕು ಅನ್ನೋ ಥರ ಈ ಕಂಪನಿ ಬಿಡ್ತಾನೆ, ಇನ್ನೊಂದು ಕಂಪನಿಗೆ ಜಾಯ್ನ್ ಆಗ್ತಾನೆ. ಒಂದು ಕಂಪನಿ ಬಿಟ್ಟು ಇನ್ನೊಂದು ಕಂಪನಿ ಒಂದು ಸ್ವಲ್ಪ ಜಾಸ್ತಿ ಆಗ್ಬೋದು, ಏನು ಫೈವ್ ಪರ್ಸೆಂಟ್ ಸಂಬಳ ಜಾಸ್ತಿ ಆಗ್ಬೋದು, ಅಷ್ಟಕ್ಕಿಂತ ಡಬಲ್ ಇದು ಇದ್ರಲ್ಲಿ ಬೀಳ್ತಾ ಇರ್ತಾನೆ, ಸ್ಟ್ರೆಸ್ಸಲ್ಲಿ ಬೀಳ್ತಾ ಇರ್ತಾನೆ. ಮನ್ಸಲ್ಲಿ ಅವ್ರಿಗೆ ಆ ಮನುಷ್ಯನ್ಗೆ ಇರುತ್ತೆ ಆ್ಯಕ್ಚುಲಿ, ಒಬ್ಬ ಗಂಡಸು ದುಡಿತಾ ಇದ್ದಾರೆ ಅಂತಂದ್ರೆ ಅವ್ರ ಫ್ಯಾಮಿಲಿಗೋಸ್ಕರನೇ ದುಡಿತಾ ಇರ್ತಾರೆ, ಅವ್ರ ಹೆಂಡತಿ ಮಕ್ಳು ಚೆನ್ನಾಗಿರ್ಲಿ ಅಂತ ದುಡಿತಾ ಇರ್ತಾರೆ.
ಅಂಥವ್ರಿಗೆ ಮನೆಯಲ್ಲಿ ಸಪೋರ್ಟಿವ್ ಇರಬೇಕು, ವೈಫ್ನವ್ರು ಸಪೋರ್ಟಿವ್ ಆಗಿರ್ಬೇಕು, ಮಕ್ಕಳು ಸಪೋರ್ಟಿವ್ ಆಗಿರ್ಬೇಕು. ಅವ್ರಿಗೆ ಅವ್ರ ಕಷ್ಟ ಸುಖನ ಹಂಚ್ಕೋಬೇಕಾಗತ್ತೆ. ಬಟ್ ಏನಾಗತ್ತೆ ಅಂತಂದ್ರೆ, ಅವರು ಕಷ್ಟ ಸುಖ ಬೇಕಾಗಿಲ್ಲ, ಅವ್ರು ದುಡಿದ್ರೆ ಸಾಕಪ್ಪ, ಬಂದ್ರೆ ಸಾಕಪ್ಪ, ಇವತ್ತು ಯಾವ ಮಾಲ್ಗೆ ಹೋಗೋಣ, ಇವತ್ತು ಹೊರಗಡೆ ಏನ್ ತಿನ್ನೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ನಾವೇನ್ ಹೇಳೋದು ಅಂದ್ರೆ, ಸಿ ಹೊರಗಡೆ ತಿನ್ನೋದು ಫೈನ್, ನಾನು ಇಲ್ಲ ನೀವು ಬೇಡ ಅಂತ ಹೇಳಲ್ಲ. ಒಂದ್ಸತಿ ವೀಕ್ಲಿ ಒನ್ಸ್ ನೀವು ಹೊರಗಡೆ ಹೋಗ್ಬೇಕು, ಸುತ್ತಾಡ್ಬೇಕು, ಎಲ್ಲಾನು ಫೈನ್. ಬಟ್ ಅವ್ರನ್ನ ಯಾವತ್ತಾದ್ರೂ ಕೂರಿಸ್ಕೊಂಡು ನಿಮ್ಮ ಆಫೀಸಲ್ಲಿ ಏನ್ ಸ್ಟ್ರೆಸ್ ಅಂತ ಕೇಳಿದೀರಾ? ಯಾವತ್ತಾದ್ರೂ ಕೂರಿಸ್ಕೊಂಡು ನಿಮ್ಗೆ ಏನಾಗ್ತಾ ಇದೆ ಆಫೀಸಲ್ಲಿ, ಪ್ರಾಜೆಕ್ಟ್ ಎಂಥದ್ದು, ನೀವು ಯಾವ ಥರ ಫೀಲ್ ಮಾಡ್ತಾ ಇದ್ದೀರಾ, ಈ ಕೆಲಸ ಬಿಟ್ಟು ಬೇರೆ ಏನಾದ್ರೂ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಯಾವತ್ತಾದ್ರೂ ಕೇಳಿದ್ದೀರಾ? ಎಷ್ಟೋ ಜನ ನನಗೆ ಇವಾಗ ಈ ವಿ- ಮುಂದಿನ ವಿಡಿಯೋಗಳಲ್ಲಿ, ಹಿಂದೆ ವಿಡಿಯೋಗಳು ಮಾಡಿದ್ವಲ್ಲ, ಅದರಲ್ಲಿ ನನಗೆ ಒಂದಷ್ಟು ಮೆಸೇಜಸ್ ವಾಟ್ಸಪ್ಪಲ್ಲಿ ಕಾಲ್ ಬಂದಿತ್ತು. ಮತ್ತೆ ಆ, ಇದು ಕಾಲ್ ಮಾಡಿ ಕೇಳ್ತಾ ಇದ್ರು ನನಗೆ, ಮೇಡಮ್ ನಮಗೆ ನನ್ನ ಹಸ್ಬೆಂಡ್ಗೆ ಸಿಕ್ಕಾಪಟ್ಟೆ ವೀಕ್ ಆಗ್ತಾ ಇದ್ದಾರೆ ತುಂಬ, ಅಂದರೆ ನಮ್ಮ ಮುಂದೆ ತೋರಿಸ್ಕೊಳ್ಳೋದಿಲ್ಲ, ಬಟ್ ಅವ್ರಿಗೆ ಮನಸ್ಸಲ್ಲಿ ಯಾವಾಗಲೂ ಕೃಷಿ ಮಾಡಬೇಕು ಅನ್ನೋದು ಇದೆ, ನೀವು ನಿಮ್ಮ ಒಪಿನಿಯನ್ ಏನು ಅಂತ ಹೇಳಿ ನನಗೆ ಎಷ್ಟೊಂದು ಜನ ಕೇಳ್ತಾ ಇದ್ದಾರೆ. ಸಿ ನಾನೇನು ಹೇಳೋದು ಅಂದರೆ, ಸಪೋರ್ಟಿವ್ ಆಗಿ ನಿಂತ್ಕೊಳ್ಳಿ. ನಿಮ್ಮ ಯಜಮಾನ್ರು ಏನೇ ಮಾಡಿದ್ರು ನಿಮಗೋಸ್ಕರ, ನಿಮ್ಮ ಮಕ್ಳಿಗೋಸ್ಕರ ಮಾತ್ರನೇ. ಓಕೆ, ಅವ್ರಿಗೆ ನೀವು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ನಿಂತ್ ನಿಂತ್ಕೊಂಡ್ರೆ ಅವ್ರು ಇನ್ನೂ ಏನು ಬೇಕಾದ್ರೂ ಅಚೀವ್ ಮಾಡ್ತಾರೆ. ಸೊ ಹಾಗಾಗಿ ಈ ಸ್ಟ್ರೆಸ್ ಅನ್ನೋದನ್ನ ಕಮ್ಮಿ ಮಾಡಬೇಕು ಅಂತಂದ್ರೆ ಅಗ್ರಿಕಲ್ಚರ್, ನಾನು ಅಗ್ರಿಕಲ್ಚರ್ ನೀವು ಬನ್ನಿ ಅಂತ ಹೇಳಲ್ಲ. ಸಿ we are also ನಮ್ ನಮಗೂ ಕೂಡ ಏನು ಗೊತ್ತಿಲ್ಲ ಅಗ್ರಿಕಲ್ಚರ್ಗೆ, ಆದ್ರೆ ಈ ಪರಿಸರ ಅನ್ನೋದು ಏನಿದೆಯಲ್ಲ, ಅಗ್ರಿಕಲ್ಚರ್, ಅದರಲ್ಲೇ ಸಂಸ್ಕೃತಿ ಅನ್ನೋದಿದೆ, ತೋರಿಸುತ್ತೆ ನೋಡಿ. ಅದಕ್ಕೆ ನಮ್ಮ ಆ, ಪೂರ್ವಿಕರು ಹೇಳೋದು, ಕೃಷಿನಲ್ಲಿ ಇರುವಂತ ಸಂಸ್ಕೃತಿ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಬೇಗ ಅರಿವಾಗತ್ತೆ, ಬೇಗ ಮೂಡುತ್ತೆ. ಆ ಹಸಿರು ವಾತಾವರಣದಲ್ಲಿ ಇದ್ರೆ ಮಕ್ಕಳ ಬೆಳವಣಿಗೆ ತುಂಬಾ ಚೆನ್ನಾಗಾಗತ್ತೆ ಅಂತ ಹೇಳಿ ಹೇಳ್ತಿದ್ರು. ಹಸು ಆಗ್ಲಿ, ಕೋಳಿ ಆಗ್ಲಿ, ಕುರಿ ಆಗ್ಲಿ, ಮೇಕೆ ಆಗ್ಲಿ, ನಾಯಿಗಳಾಗ್ಲಿ, ಯಾರೇ ಆಗ್ಲಿ, ಅದೊಂದು ಪರಿಸರವಾಗಿ ನಮ್ಗೆ ಕ ಇದಾಗತ್ತೆ. ಎಲ್ಲರೂ ನಮ್ಗೆ ಬಾಂಡ್ ಆಗಿ ನಿಂತ್ಕೋತಾರೆ, ನಮಗೇನಾದ್ರೂ ಕಷ್ಟ ಆದ ತಕ್ಷಣ ಬಂದು ನಿಂತ್ಕೊಳ್ತಾರೆ. ಸೊ ಆ ಥರ ಇರುತ್ತೆ ಇಲ್ಲಿ. ಬಟ್ ಸ್ಟ್ರೆಸ್ ಕೂಡ ಅಷ್ಟೇ ಕಮ್ಮಿ ಇರುತ್ತೆ. ನಿಮ್ಗೇನು ಇದ ಈ ಕೆಲಸ ಇವತ್ತು ಕಂಪ್ಲೀಟ್ ಮಾಡಿ ಅವ್ರಿಗೆ ಟಾಸ್ಕ್ ಒಪ್ಪಿಸ್ಬೇಕು ಅನ್ನೋದಿರೋದಿಲ್ಲ. ನೀಟಾಗಿ ಆರಾಮಾಗಿ ಕುತ್ಕೊಂಡು ಈ ಪರಿಸರದಲ್ಲಿ ಊಟ ಮಾಡೋದಾಗ್ಲಿ, ನಿಮ್ಗೆ ಆದಾಗ ಕೆಲಸ ಮಾಡೋದಾಗ್ಲಿ, ಇವತ್ತು ಕಳೆ ಕೀಳ್ಬೇಕಾ ಪ್ಲಾನ್ ಮಾಡ್ಕೊಳ್ಳಿ. ನೀವು ಹೇಗೆ ಪ್ರಾಜೆಕ್ಟ್ ಪ್ಲಾನ್ ಮಾಡ್ತೀರೋ ಇದು ಕೂಡ ಹಾಗೇನೆ. ಇವತ್ತು ಇದಕ್ಕೆ ನೀರು ಕಟ್ಟಬೇಕು, ಈ ಕಳೆ ಕೀಳಬೇಕು, ಇವತ್ತು ಈ ಗಿಡ ನೆಡಬೇಕು ಅಂತ ನೀವು ಪ್ಲಾನ್ ಮಾಡ್ಕೊಂಡ್ರೆ ಅದ್ರದ್ದು ಅಕಾರ್ಡಿಂಗ್ ಹೋಗ್ ಹೋಗುತ್ತೆ. ಇಲ್ಲಪ್ಪ ಇವತ್ತು ಈ ಕೆಲಸ ಮಾಡಲ್ಲ, ಇವತ್ತು ಬಿಡು, ನಾನು ಇವತ್ತು ರೆಸ್ಟ್ ತಗೋ, ಆರಾಮಾಗಿ ರೆಸ್ಟ್ ತಗೊಳ್ಳಿ, ನಿಮ್ಗೆ ಯಾರು ಫೋರ್ಸ್ ಮಾಡೋರು ಇರೋದಿಲ್ಲ, ಆರಾಮಾಗಿ ಎಂಜಾಯ್ ಮಾಡ್ತೀರಾ, ಲೈಫು ಅಷ್ಟೇ ಚೆನ್ನಾಗಿರುತ್ತೆ. ಕಮ್ಮಿ ಸಂಬಳ ಓಕೆ, ಬಟ್ ಜೀವನ ಪೂರ್ತಿ ಚೆನ್ನಾಗಿರುತ್ತಾ? ನೀವು ಜಾಸ್ತಿ ಸಂಬಳ ಬರುತ್ತೆ ಅಂತ ಹೋಗಿ ಜಾಯ್ನ್ ಆಗಿ ಆರೋಗ್ಯನೇ ಇಲ್ಲ ಅಂತಂದ್ಮೇಲೆ ಏನು
ಜೀವನ ಪೂರ್ತಿ ಲಕ್ಷಾಂತರ ರೂಪಾಯಿ ದುಡ್ದು ಆ ಸ್ಟ್ರೆಸ್ಸಲ್ಲಿ, ಆ ಟೆನ್ಷನಲ್ಲಿ ಆ ಲಕ್ಷಾಂತರ ರೂಪಾಯಿನ ಲಾಸ್ಟಲ್ಲಿ ತೊಗೊಂಡೋಗಿ ಹಾಸ್ಪಿಟ್ಲಿಗೆ ಸುರಿದು ಲಾಸ್ಟಲ್ಲಿ ಬೆಡ್ ರಿಡನ್ ಆಗಿ ಲೈಫ್ನ ಬೆಡ್ ಮೇಲೆ ಕಳಿಬೇಕಾಗತ್ತೆ.
ತಗೊಂಡೋಗಿ ಹಾಸ್ಪಿಟ್ಲಿಗೆ ಇಟ್ಟು. ಹೌದು.
ಅಲ್ಲೇ ಕೊನೆ ಕೂಡ ಆಗುತ್ತೆ ಲೈಫ್. ಅದ್ರ ಬದಲು ಹಳ್ಳಿನಲ್ಲಿ ದುಡ್ಡು ಇಲ್ಲ, ನಾನು ಒಪ್ಕೊಳ್ತೀನಿ, ಇಲ್ಲಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ದುಡಿಯೋಕ್ಕಾಗಲ್ಲ, ಆದರೂ ನೆಮ್ಮದಿಯಾದ ಜೀವನ ಮಾಡ್ಬೋದು. ಕಮ್ಮಿ ದುಡ್ಡಿದ್ರೂ ಕೂಡ ಒಂದು ನೆಮ್ಮದಿಯಾದ ಜೀವನ ಇರುತ್ತೆ, ನಿಮಗೆ ಸ್ಟ್ರೆಸ್ ಕಮ್ಮಿ ಇರುತ್ತೆ. ಇಲ್ಲಿ ಟೆನ್ಷನ್ಸ್ ಇದೆ, ಇಲ್ಲ ಅಂತೇಳಲ್ಲ, ಟೆನ್ಷನ್ನು ಪ್ರಾಬ್ಲಮ್ಸ್ ಇಲ್ಲದೆ ಇರೋ ಜಾಗ ಯಾವುದೂ ಇಲ್ಲ, ಇಲ್ಲಿ ಇರುತ್ತೆ. ಬಟ್ ಆ ಥರ ತುಂಬ ಸಾಲ್ವ್ ಮಾಡೋಕ್ಕಾಗದೇ ಇರೋಂಥ ಪ್ರಾಬ್ಲಮ್ಸು, ಆ ಥರ ಸ್ಟ್ರೆಸ್ಸು ಇಲ್ಲಿರೋದಿಲ್ಲ. ಯಾ ಮೈನರ್ಸ್ ಇರುತ್ತೆ, ಸಣ್ಣ ಪುಟ್ಟದಿರುತ್ತೆ, ಅದೇ ಆಟೋಮೆಟಿಕ್ಕಾಗಿ ಸಾಲ್ವ್ ಆಗುತ್ತೆ, ಸಾಲ್ವ್ ಮಾಡ್ಕೋಬೋದು.
ಇಲ್ಲಿ ಬರೋವಂಥ ಪ್ರಾಬ್ಲಮ್ಸ್ ಏನು ಅಂದ್ರೆ ಲೇಬರ್ ಇಶ್ಯೂಸ್ ಒಂದೇ ಬರುತ್ತೆ. ಸೊ ಲೇಬರ್ನ ಕರ್ಕೊಂಡು ಮಾಡೋ ಅಂಥದ್ದನ್ನ ಕಮ್ಮಿ ಮಾಡ್ಕೊಳ್ಳಿ.
ಕಮ್ಮಿ ಮಾಡ್ಕೊಳ್ಳಿ, ಕಮ್ಮಿ ಮಾಡ್ಕೊಳ್ಳಿ.
ತುಂಬಾನೇ ಚಿಕ್ಕ ಚಿಕ್ಕ ಎಕ್ವಿಪ್ಮೆಂಟ್ ಸಿಗುತ್ತೆ, ತುಂಬಾನೇ ನಾಮಿನಲ್ ಪ್ರೈಸಲ್ಲಿ ಸಿಗುವಂಥ ಎಕ್ವಿಪ್ಮೆಂಟ್ ಸಿಗುತ್ತೆ, ಸಾಕು ಅಷ್ಟೇನೆ. ಅದೊಂದು ಬಳಸ್ಕೊಂಡು ನಾವೇ ಲೇಬರ್ ಕೊಡೋ ಹಣನ ನೀವು ಅದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಆರಾಮಾಗಿ ನಿಮ್ಮ ಕೆಲಸ ನೀವೇ ಮಾಡ್ಕೋಬೋದು, ನಿಮ್ಮ ಆರೋಗ್ಯ ಕಮ್ಮಿ ಆಗುತ್ತೆ.
ಡಿಪೆಂಡೆಬಿಲಿಟಿ ಕಮ್ಮಿ ಮಾಡಿಕೊಂಡ್ರೆ ಅಗ್ರಿಕಲ್ಚರ್ಲಿ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಹೌದು
ಹತ್ತು ಜನನ ಕೆಲ್ಸಕ್ಕೆ ಕರ್ಕೊಂಡು ಬರೋಕ್ಕಾಗಲ್ಲ ಅಂದರೆ ಮೂರು ಜನ ಕೆಲಸಕ್ಕೆ ಕರ್ಕೊಂಬಂದು ನಿಮ್ಮ ಹತ್ರ ಬೇರೆ ಎಕ್ವಿಪ್ಮೆಂಟ್ಸ್ ಇದೆ ಅಥವಾ ಅದನ್ನ ಇನ್ನೂ ಈಸಿ ವೇನಲ್ಲಿ ನೀವು ಪ್ಲ್ಯಾನ್ ಮಾಡ್ಕೋಬೋದು. ಎಲ್ಲರೂ ಇವಾಗ ತುಂಬ ಬುದ್ಧಿವಂತರು, ಎಲ್ಲ ಮೊಬೈಲ್ ನೋಡ್ತಾರೆ, ಯೂಟ್ಯೂಬಲ್ಲಿ ತುಂಬ ಏನು ಬೇಕಂದ್ರೆ ಅದು ಸಿಗುತ್ತೆ. ಒಂದು ಥರ ಅದು ಪ್ರಪಂಚದ ಯಾವುದೇ ಮೂಲೆಗೆ ರೀಚ್ ಆಗಬೇಕಂದ್ರೆ ನೀವು ಯೂಟ್ಯೂಬಲ್ಲಿ ಏನೇನು ಇದೆಯೋ ಎಲ್ಲನೂ ನಿಮ್ಗೆ ಸಿಗುತ್ತೆ. ತಂತ್ರಜ್ಞಾನ ಉಪಯೋಗಿಸ್ಕೊಳ್ಳಿ, ಲೇಟೆಸ್ಟಾಗಿ ಏನಿದೆ ಟೆಕ್ನಾಲಜೀಸ್ ಉಪಯೋಗಿಸ್ಕೊಳ್ಳಿ, ಆರಾಮಾಗಿ ಮಾಡ್ಬೋದು, ಏನು ಟೆನ್ಷನ್ ಇಲ್ಲ. ಒಂದು ಗಂಡ ಹೆಂಡ್ತಿ ಒಂದು ಎಕರೆ ಆರಾಮಾಗಿ ಮೇಂಟೈನ್ ಮಾಡ್ಕೋಬೋದು, ಯಾವುದೇ ಹೆಲ್ಪರ್ ಸಹಾಯ ಇಲ್ಲದೆ.
ಹೌದು.